ಅಡಿಕೆ ಗಿಡಗಳಲ್ಲಿ ಸುಣ್ಣ ಲೇಪನ ಮಾಡುವುದರಿಂದ ಗಿಡಗಳಿಗೆ ಆಗುವ ಲಾಭದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅಡಿಕೆ ಮರದ ಕಾಂಡಕ್ಕೆ ನಿರಂತರ ಬಿಸಿಲಿನ ಹೊಡೆತ ಬೀಳುವುದರಿಂದ ಆ ಭಾಗ ಬಿಸಿಯಾಗುತ್ತದೆ. ಮೊದಲಿಗೆ ಬಿಸಿಲು ತಾಗಿದ ಭಾಗ ಹಳದಿ ಮಿಶ್ರಿತ ಕೆಂಪು ಬಣ್ಣದಲ್ಲಿ ಕಾಣಿಸುತ್ತದೆ. ವರ್ಷ ಕಳೆದಾಗ ಅಲ್ಲಿ ಸಣ್ಣ ಒಡಕು ಕಾಣಿಸುತ್ತದೆ. 2-3 ವರ್ಷ ಕಳೆದಾಗ ಆ ಭಾಗ ನಿರ್ಜೀವವಾಗುತ್ತದೆ. ಅದು ಎದ್ದು ಬರಲೂಬಹುದು ಅಥವಾ ಗಾಳಿಗೆ ಬೀಳಲೂಬಹುದು. ಇದನ್ನು ತಡೆಯುವ ಉಪಾಯ ಮರದ ಕಾಂಡಕ್ಕೆ ಸಾಧ್ಯವಾದಷ್ಟು ವರ್ಷದ ತನಕ ಸುಣ್ಣದ ಲೇಪನ ಒಂದೇ. ಚಳಿಗಾಲ ಪ್ರಾರಂಭ ಆಗುವ ಕಾರ್ತಿಕ ಮಾಸದಿಂದ ಮಕರ ಮಾಸದ ತನಕ ದಕ್ಷಿಣಾಯನದ ಪ್ರಖರ ಬಿಸಿಲಿಗೆ ಎಳೆಯ ಅಡಿಕೆ ಸಸಿಗಳ ಎಲೆಗಳು ಕರಳಿ ಹೋಗುತ್ತದೆ. ಬೆಳೆಯುತ್ತಿರುವ ಮರದ ಕಾಂಡಕ್ಕೆ ಬಿಸಿಲು ತಾಗಿ ಅಲ್ಲಿ ಸೂರ್ಯನ ಗಾಯ ಅಂದರೆ ಸನ್ ಸ್ಕಾರ್ಚಿಂಗ್ ಉಂಟಾಗಿ ಮರದ ಆಯುಷ್ಯು ಕಡಿಮೆಯಾಗುತ್ತದೆ. ಇದನ್ನು ನಿಯಂತ್ರಿಸಿಕೊಂಡರೆ ಅಡಿಕೆ ಮರದಲ್ಲಿ 50ರಿಂದ 60 ವರ್ಷಗಳಿಗೂ ಹೆಚ್ಚು ಕಾಲ ಉತ್ತಮ ಇಳುವರಿ ಪಡೆಯುತ್ತಾ ಇರಬಹುದು. ಈಗಿನ ಅಡಿಕೆ ತೋಟಗಳ ಆಯಸ್ಸು ಎಷ್ಟಪ್ಪ ಅಂದರೆ 30ರಿಂದ 40 ವರ್ಷಗಳು. ಇದಕ್ಕಿಂತ ಹೆಚ್ಚು ಬಾಳಿಗೆ ಬರುವ ಮರಗಳೇ ಇಲ್ಲ. ಆದರೆ ನಮ್ಮ ಹಿರಿಯರು ಮಾಡುತ್ತಿದ್ದ ತೋಟದಲ್ಲಿ ಮರಗಳು 50ರಿಂದ 60 ಅದಕ್ಕಿಂತಲೂ ಹೆಚ್ಚು ವರ್ಷ ತನಕವೂ ಬದುಕುವುದು ಇತ್ತು. ಕಾರಣ ಇಷ್ಟೇ, ಇವರು ಅಡಿಕೆ ತೋಟ ಮಾಡಬೇಕಿದ್ದರೆ ಪಶ್ಚಿಮ ದಿಕ್ಕು ಎತ್ತರ ಇರುವ ಆ ಭಾಗದಿಂದ ನೇರ ಬಿಸಿಲು ಬೀಳದಂತಹ ಜಾಗದಲ್ಲಿ ತೋಟ ಮಾಡುತ್ತಿದ್ದರು. ಅಡಿಕೆ ತೋಟಕ್ಕೆ ತೆಂಗು ಕೂಡಿರಬೇಕು ಎಂಬುದು ಹಿರಿಯರ ಮಾನದಂಡ. ಆದರೆ ಎಲ್ಲ ಕಡೆ ಈ ಸ್ಥಿತಿ ಇರುವುದಿಲ್ಲ. ಆದ ಕಾರಣ ಅಂತಹ ಸ್ಥಿತಿ ಇಲ್ಲದ ಕಡೆಯೂ ತೋಟ ಮಾಡಲಾಗುತ್ತದೆ. ತೋಟ ಎಲ್ಲಿಯೂ ಮಾಡಬಹುದು, ಆದರೆ ಮರದ ಬಾಳ್ವಿಕೆ ಎಷ್ಟು ಎಂದರೆ ಅದು ತುಂಬ ಕಡಿಮೆ. ಹೀಗಾದರೆ ಪ್ರಯೋಜನ ಕಡಿಮೆ. ಮರದ ಆಯುಸ್ಸು ಹೆಚ್ಚಿಸುವ ವಿಧಾನ. ಮರದ ಆಯುಸ್ಸು ಗುಣಮಟ್ಟದ ಸುಸ್ಥಿರ ಇಳುವರಿ ಬರುತ್ತಾ ಇರಬೇಕಾದರೆ ಮರಗಳಿಗೆ ಕೆಲವು ರಕ್ಷಣೆಗಳು ಅಗತ್ಯವಾಗಿ ಬೇಕು. ಸಸಿ ಹಂತದಲ್ಲಿ ಗಿಡದ ಎಲೆಗಳು ಬಿಸಿಲಿನ ತಾಪದಲ್ಲಿ ಘಾಸಿಗೊಳ್ಳಬಾರದು. ಸಸಿ ಮರವಾಗುತ್ತಿದ್ದಂತೆ ಮರದ ಕಾಂಡಕ್ಕೆ ಸೂರ್ಯನ ಬಿಸಿಲಿನ ನೇರ ಹೊಡೆತ ಬೀಳಲೇಬಾರದು. ಒಂದು ಸೀಸನ್ನಲ್ಲಿ ಸೂರ್ಯನ ನೇರ ಬಿಸಿಲು ಮರದ ಕಾಂಡಕ್ಕೆ ಬಿದ್ದರೆ ಸಾಕು, ಅದರ ಆಯಸ್ಸು ಕಡಿಮೆ ಆದಂತೆ. ಮೊದಲು ವರ್ಷ ಸೂರ್ಯನ ಬಿಸಿಲು ತಾಗಿದಾಗ ಮರದ ಕಾಂಡದಲ್ಲಿ ಯಾವುದೇ ಘಾಸಿ ಕಾಣುವುದಿಲ್ಲ. ಎಳೆಯ ಸಸಿಗಳಾದರೆ ಕಾಂಡದಲ್ಲಿ ಅರ್ಧ ಭಾಗದ ಜೀವಕೋಶವೇ ಸತ್ತು ಹೋಗಿ ಸಸಿಯ ಏಳಿಗೆ ಆಗುವುದಿಲ್ಲ. ಇಂತಹ ಮರಗಳು ಒಂದೆರಡು ವರ್ಷ ಹಾಗೆಯೇ ಇರುತ್ತವೆ. ಬಿರುಸಾದ ಗಾಳಿ ಬಂದಾಗ ಮರ ಬೀಳುತ್ತದೆ. ಮೊದಲು ಒಂದು ಸಾಲಿನ ಮರಗಳು ಮುರಿದು ಬಿದ್ದು ಮುಗಿದರೆ ನಂತರ ಅದರ ನಂತರದ ಸಾಲಿನ ಸರದಿ. ಒಂದು ಸಾಲಿನ ಮರಕ್ಕೆ ತೊಂದರೆ ಆದರೆ ಸಾಕು, ನಂತರದ ಅದು ಮುಂದುವರಿಯುತ್ತಾ ಹೋಗುತ್ತದೆ.
ಹಾಗಾದರೆ ಈ ಅಡಿಕೆ ಗಿಡಗಳಿಗೆ ಯಾಕೆ ಸುಣ್ಣವನ್ನು ಲೇಪನ ಮಾಡುತ್ತಾರೆ ಮತ್ತು ಯಾಕೆ ಈ ಸುಣ್ಣ ಉತ್ತಮ ಅಂದರೆ, ಹಿಂದೆ ಇಂತಹ ಬಿಸಿಲು ಬೀಳುವ ಮರಗಳಿಗೆ ತೆಂಗಿನ ಗರಿ, ಅಡಿಕೆ ಮರದ ಗರಿ ಕಟ್ಟುತ್ತಿದ್ದರು. ಅದು ಮಾಡಲು ಸಾಧ್ಯವಾದರೆ ಈಗಲೂ ಮಾಡಬಹುದು, ಅದು ಉತ್ತಮ. ಆದರೆ ಸುಣ್ಣದ ಲೇಪನ ಈಗಿನ ಕಾಲಕ್ಕೆ ಸುಲಭ. ಸುಣ್ಣ ಬಿಳಿಯಾಗಿದ್ದು ಸೂರ್ಯನ ಬೆಳಕಿನ ಪ್ರಖರತೆಯನ್ನು ಕಡಿಮೆ ಮಾಡಿ ತಂಪು ಕೊಡುತ್ತದೆ. ಸುಣ್ಣಕ್ಕೆ ಇರುವಷ್ಟು ಅಂಟುವ ಗುಣ ಮತ್ತೊಂದು ವಸ್ತುವೇ ಇಲ್ಲ. ಇದು ಅಗ್ಗವೂ ಸಹ. ನಾವೆಲ್ಲ ಕೆಲವು ದೇವಸ್ಥಾನ, ಸಾರ್ವಜನಿಕ ಸ್ಥಳಗಳಲ್ಲಿ ನಡೆದು ಹೋಗುವ ದಾರಿಗೆ ಬಿಳಿ ಬಣ್ಣ ಕೊಡುವುದನ್ನು ಕಂಡಿದ್ದೇವೆ. ಆ ಭಾಗದಲ್ಲಿ ನಡೆಯುವಾಗ ಇರುವ ತಂಪು ಬಣ್ಣ ಕೊಡದ ಭಾಗದಲ್ಲಿ ಇರುವುದಿಲ್ಲ. ಅದೇ ಸ್ಥಿತಿಯನ್ನು ಇಲ್ಲಿಯೂ ನಾವು ಪಡೆಯಬಹುದು. ಯಾವ ಕ್ರಮ ಕೈಗೊಳ್ಳಬೇಕು? ಎಳೆ ಅಡಿಕೆ ಸಸಿಗಳಿರುವ ಪಶ್ಚಿಮ ದಿಕ್ಕಿನ ಬಿಸಿಲು ಸಸಿಗೆ ನೇರವಾಗಿ ಬೀಳದಂತೆ ಮೊದಲು ವರ್ಷ ಆ ಬದಿಗೆ ತೊಗರಿ ಗಿಡವನ್ನು ನಾಟಿ ಮಾಡಬೇಕು. ಇಲ್ಲವಾದರೆ ಮಿಶ್ರ ಬೆಳೆಯಾಗಿ ಅಡಿಕೆ ಸಸಿಯನ್ನು ಮೇಲ್ಭಾಗದ ಬಿಸಿಲನ್ನು ತಡೆಯದ ಬೆಳೆಗಳನ್ನು ಬೆಳೆಸಬೇಕು. ಆಯ್ಕೆ ಮಾಡುವ ಮಿಶ್ರ ಬೆಳೆ ಅಡಿಕೆ ಸಸ್ಯದ ಬೆಳವಣಿಗೆಗೆ ಅಡ್ಡಿಯಾಗುವಂತೆ ನೆರಳು ಕೊಡುವ ಬೆಳೆ ಬೆಳೆಸಬಾರದು. ತಾಪಮಾನ 35 ಡಿಗ್ರಿಗಿಂತ ಹೆಚ್ಚಾಗಿರುವ ಪ್ರದೇಶಗಳಲ್ಲಿ ಎಳೆಯ ಸಸ್ಯ ಎಲೆಗಳಲ್ಲಿ ಸನ್ಸ್ಕಾರ್ಚಿಂಗ್ ಆಗದಂತೆ ಎಲೆಗಳ ಮೇಲ್ಭಾಗಕ್ಕೆ ಮತ್ತು ಕೆಳಭಾಗಕ್ಕೆ ಬೀಳುವಂತೆ ಸಿಂಪರಣೆ ಮಾಡಬೇಕು. ಬಿಳಿ ಬಣ್ಣವು ಸೂರ್ಯನ ಶಾಖವನ್ನು ಕಡಿಮೆ ಮಾಡುತ್ತದೆ. ಸಸಿ ಬುಡ ಬಿಟ್ಟ ನಂತರ ಕಾಂಡಕ್ಕೆ ಬಿಸಿಲು ತಾಗದಂತೆ ಸುಣ್ಣವನ್ನು ಪೇಂಟ್ ತರಹ ಲೇಪನವಾಗಿ ಮಾಡಲೇಬೇಕು. ಹಾಗಾದರೆ ಯಾವ ಒಂದು ಪ್ರಪೋರ್ಷನಲ್ಲಿ ಈ ಸುಣ್ಣವನ್ನು ಲೇಪನ ಅಥವಾ ಪ್ರಿಪ್ರೇಷನನ್ನು ಮಾಡಬೇಕಂತಂದರೆ, 10 kg ಕಲ್ಲು ಸುಣ್ಣವನ್ನು 20 ಲೀಟರ್ ನೀರಿಗೆ ಬೆರೆಸಬೇಕು. ಇದರ ಜೊತೆ 1/4 kg ಬೆಲ್ಲ ಮತ್ತು 1/4 kg ಮೈದಾ ಹಿಟ್ಟನ್ನು ಮಿಶ್ರಣ ಮಾಡಿ ಗಿಡಗಳಿಗೆ ಲೇಪನ ಮಾಡಬೇಕು. ಯಾವುದೇ ರೀತಿಯ ಸಮಸ್ಯೆ ಅಥವಾ ಪ್ರಶ್ನೆ ನಿಮ್ಮ ತಲೆಯಲ್ಲಿದ್ದರೆ ಅದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದರ ಉತ್ತರ ನಮ್ಮ ಕಡೆಯಿಂದ ನಿಮಗೆ ಸಿಗುತ್ತದೆ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.